Hi friends, welcome to the my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡಿ, ಇವಾಗ ಮಾರ್ನಿಂಗ್ದಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಮಸ್ತ್ ಪಕ್ಕಿ ರಂಗೋಲಿ ಹಾಕಿ ಮಸ್ತ್ ಪಕ್ಕಿ ಚಹಾ ಮಾಡಿ ಕುಡ್ದು ಇವಾಗ ಚಪಾತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಯಾರಾದರೂ ಹೊಸಬ್ರು ನಮ್ಮ ಚಾನಲನ್ನು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನೈಟ್ ಮಡ್ಕೆ ಕಾಳು ಕಟ್ಟಿಟ್ಟಿದ್ದೀನಿ ರೀ, ಮಡ್ಕೆ ಕಾಳು ಮಾಡೋಕೆ ಅಂಥೇಳಿ. ಇವಾಗ ನೋಡೋಣ ಬರ್ರಿ ಮಡ್ಕೆ ಕಾಳು ಹೆಂಗೆ ಬಂದಾವ ಅಂಥೇಳಿ. ಮತ್ತು ನೀವು ಯಾವ ರೀತಿ ಮಡ್ಕೆ ಕಾಳು ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿರಿ. ನಾ ಮಾಡಿರೋ ಮಡ್ಕೆ ಕಾಳಂತೂ ಸೂಪರಾಗಿ ಬಂದಿದ್ದು ರೀ. ನಾನಂತೂ ಒನ್ ಡೇ ಎಲ್ಲ ನೆನೆಸಿಡ್ತೀನಿ ರೀ, ಮತ್ತು ನೈಟ ಕಟ್ಟಿಡ್ತೀನಿ ಫುಲ್ ಟೈಟ್ ಮಾಡಿ. ನೋಡಿರಿ ಯಾವ ರೀತಿ ಬಂದಾವ ಅಂಥೇಳಿ. ಫುಲ್ ಸಖತ್ತಾಗಿ ಬಂದಿದ್ದು ರೀ ಮಡ್ಕೆ ಕಾಳಂತೂ. ಇವಾಗ ಚಪಾತಿ ಅಂತೂ ಆಗೈತ್ರಿ. ಇನ್ನು ಮಡ್ಕೆ ಕಾಳು ಪಲ್ಯ ಅಷ್ಟು ಮಾಡಿದ್ರೆ ಮುಗೀತು ನೋಡಿರಿ. ಮಡ್ಕೆ ಕಾಳಂತೂ ಫುಲ್ ಚೆನ್ನಾಗೇ ಬಂದಿದ್ದು ರೀ. ಯಾರಾದರೂ ಹೊಸಬ್ರು ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಮತ್ತು ನೀವು ಯಾವ ರೀತಿ ಮಡ್ಕೆ ಕಾಳು ಕಟ್ಟಿಡ್ತೀರಿ ಅಥವಾ ಬೇರೆ ಏನಾದರೂ ಟಿಪ್ಸ್ ಇದ್ದರೆ ಕಮೆಂಟ್ ಹಾಕಿರಿ. ಮಡ್ಕೆ ಕಾಳೆಲ್ಲ ಅಂತೂ ಏನು ಸೂಪರ್ ಬಂದಿದ್ದು ರೀ. ಮಡ್ಕೆ ಕಾಳು ಪಲ್ಯ ಮಾಡಿದೇನು ರೀ. ಮಡ್ಕೆ ಕಾಳು ಪಲ್ಯ ಅಂತೂ ಸೂಪರಾಗಿ ಬಂದಿತ್ತು ರೀ. ಮತ್ತು ಹಂಗೆ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ತಂದಿದ್ದರು ರೀ, ಅವನ್ನೆಲ್ಲ ಸಿಪ್ಪಿ ತೆಗೆದು ಇವಾಗ ಕುಕ್ಕರ್ ಒಳಗೆ ಕುದಿ ಹಾಕಾಕತ್ತೇನೆ ನೋಡಿರಿ. ಕುಕ್ಕರ್ ಒಳಗೆ ಒಂದು 4 ಸೀಟಿ ಹೊಡೆದ್ರೆ ಸ್ವೀಟ್ ಕಾರ್ನ ಆಗಿನಾಗ ಕುದ್ಬಿಡ್ತಾವೆ ರೀ. ಹಾಗಾಗಿ ಕುಕ್ಕರ್ ಒಳಗೆ ಸ್ವೀಟ್ ಕಾರ್ನೆಲ್ಲ ಸುಲಿದು ಇವಾಗ ನೀರು ಸ್ವಲ್ಪ ಉಪ್ಪು ಹಾಕಿ ಕುದಿಯಾಕಿಟ್ಟೇನಿ ರೀ. ಹಂಗೆ ಒಂದು ರೌಂಡ ಹೊರಗಡೆ ಹೋಗ್ಬೇಕಂತೇಳಿ ಬಂದರೆ ಇಲ್ಲಿ ನಾಯಿ ಮರಿ ಒಂದು ಬಂದುಬಿಟ್ಟಿತ್ತು ರೀ. ನೋಡಿರಿ ಪಾಪ ನಾಯಿ ಮರಿ ಬಂದೈತಿ. ಕರ್ಯಾಣ ಹಂಗೆ ಮುಂದೆ ಮುಂದೆ ಬರಾತಿತ್ತು ರೀ ಅದು. ಮತ್ತು ಒಂದು ಮೀಸೋ ಒಳಗೆ ಒಂದು ಆರ್ಡ್ರ್ ಹಾಕಿದ್ನಿ ರೀ, ಅದು ಕೂಡ ಬಂತು ರೀ. ಮೀಸೋದವ್ರು ಬಂದ್ರು ಇವಾಗ. ಅದನ್ನು ಕೂಡ ನಾನು ಇವಾಗ ತೊಗೊಂಡೇನಿ ರೀ, ಡ್ರೆಸ್ ಹಾಕಿದ್ದೆ. ಮತ್ತು ಈವ್ನಿಂಗ್ ಟೈಮ್ದಾಗ ನೋಡಿರಿ ಇಲ್ಲಿ ಕಾಮನ್ ಬಿಲ್ ಬಿದ್ದೈತಿ ರೀ ನಮ್ಮ ಮನೆ ಸೈಡ. ನೋಡಿರಿ ಕಾಮನ್ ಬಿಲ್ ಬಿದ್ದೈತಿ. ಇವಾಗ ಮೀಸೋ ಒಳಗೆ ಡ್ರೆಸ್ ಹಾಕಿದ್ನಲ್ಲ ರೀ, ಡ್ರೆಸ್ ಬಂದೈತಿ. ನೋಡೋಣ ಬರ್ರಿ ಯಾವ ರೀತಿ ಐತೆ ಅಂತ ಹೇಳಿ. ಡ್ರೆಸ್ ಯಾವ ರೀತಿ ಅಂತ ಹೇಳಿ ನಿಮ್ಗೆ ತೋರಿಸ್ತಾನೆ. ಈಗ ಓಪನ್ ಮಾಡೋಣ ಬರ್ರಿ, ತೋರಿಸ್ತಾನೆ ನಿಮ್ಗೆ ಯಾವ ರೀತಿ ಐತೆ ಅಂತ ಹೇಳಿ. ಜಲ್ದಿ ಜಲ್ದಿ ಕಟ್ಟಾಗತ್ರಿ ಅದು ಕೂಡ. ಹಂಗೂ ಹಿಂಗೂ ಮಾಡಿ ಕಟ್ ಮಾಡೀನಿ ರೀ. ನೋಡಿರಿ ಈಗ ಮತ್ತೊಂದು ಒಳಗೊಂದು ಮತ್ತೊಂದು ಹಾಕಿಬಿಟ್ಟಿದ್ದಾರೆ ರೀ ಪ್ಯಾಕಿಂಗ. ಶಾರ್ಟ್ ಟಾಪ್ ಐತ್ರಿ ಇದು.
ಜಸ್ಟ್ 220 ಐತೆ ನೋಡ್ರಿ ಇದು. ಟಾಪ್ ಏನು ಸಖತ್ ಐತ್ರಿ, ಡೈಲಿ ಯೂಸಸ್ಗೆ ಚಲೋ ಐತ್ರಿ. ನೀವು ಬೇಕಂದ್ರೆ ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿರಿ. ಡ್ರೆಸ್ ಅಂತೂ ಸೂಪರ್ ಐತ್ರಿ. ಓನ್ಲಿ 220 ಅಷ್ಟೆ. ಯಾರಿಗಾದರೂ ಬೇಕಂದ್ರೆ ಕಮೆಂಟ್ ಮಾಡಿರಿ ಲಿಂಕ್ ಅಂತ ಹೇಳಿ. ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗೈತ್ರಿ, ನೀವು ಕೂಡ ತರಿಸ್ಬೋದು ರೀ, ಹಾಗೇನಿಲ್ಲ, ಚೆನ್ನಾಗೈತಿ. 220 ಒಳಗೆ ಏನು ಬರ್ತೈತ್ರಿ ಬಿಟ್ರಿ. ಇವಾಗ ಇವತ್ತಿನ ವ್ಲಾಗ್ ಇದಾಗಿತ್ತು ರೀ. Thank you for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.